ಸ್ನೇಹಿತರೆ, ನಿಮ್ಮ ಸ್ಪರ್ಧಾ ಕನಸು ಆ್ಯಪ್ನಲ್ಲಿ ಉಚಿತ ಟೆಸ್ಟ್ಗಳನ್ನು ನೋಡುವುದು ಹೇಗೆ ಅನ್ನೋದನ್ನು ಇಲ್ಲಿ ನಾವು ನೋಡೋಣ. ನಿಮ್ಮ ಆ್ಯಪನ್ನು ಈ ಥರ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಏನಂದರೆ ನಿಮಗೆ ಇಲ್ಲಿ ಫ್ರೀ ಕ್ಲಾಸಸ್ ಅಂತೆಲ್ಲ ಕಾಣಿಸ್ತಿರ್ತದೆ, ಅಥವಾ ಕೆಳಗಡೆ ನೀವು ಸ್ಕ್ರೋಲ್ ಡೌನ್ ಮಾಡಿದಾಗೂ ಇಲ್ಲಿ ಕಾಣಿಸುತ್ತೆ ಡೈಲಿ ಫ್ರೀ ಟೆಸ್ಟ್ಗಳು ಅಂತೇಳಿ. ಇಲ್ಲಿ ಕಂಡಿಲ್ಲ ಅಂದರೂ ಕೂಡ ನೀವು ಫ್ರೀ ಕ್ಲಾಸಸ್ ಅಂತ ಇರುತ್ತಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಡೈಲಿ Free Test series ಅಂತ ಬರ್ತದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಸೊ ಹೀಗೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ನಿಮಗಿಲ್ಲಿ ಗೆಟ್ ಕೋರ್ಸ್ ಅಂತ ಬರ್ತದೆ. ಈಗ ನಾನು ಆಗಲೇ ತೆಗೆದುಕೊಂಡಿದ್ದಕ್ಕೆ ಕಂಟಿನ್ಯೂ ಬರ್ತಾ ಇದೆ. ನೀವೇನು ಮಾಡಿರಿ, ಗೆಟ್ ಕೋರ್ಸಸ್ ಅಂತ ಬಂದಾಗ ಸೊ ಇದ್ರ ಮೇಲೆ ಏನು ಮಾಡ್ತೀರಿ, ನೀವು ಕ್ಲಿಕ್ ಮಾಡ್ತೀರಾ. ಅವಾಗ ಏನಾಗುತ್ತೆ, ನಿಮ್ಗೆ ಟೆಸ್ಟ್ಗಳು ಓಪನ್ ಆಗ್ತವೆ. ಈಗ ನನಗೇನಾಗ್ತದೆ, ಕಂಟಿನ್ಯೂ ಅಂತ ಬರ್ತಾ ಇದೆ, ಹೌದಾ? ಈ ಥರ ಏನಪ್ಪ ಅಂದ್ರೆ ಕ್ವಶನ್ಸ್ ಟೆಸ್ಟ್ಗಳು ಓಪನ್ ಆಗ್ತವೆ. ನೀವು ಯಾವ್ದು ಬೇಕೋ ಆ ಟೆಸ್ಟನ್ನು ಏನಪ್ಪ ಅಂದ್ರೆ ಕ್ಲಿಕ್ ಮಾಡಿ ಸ್ಟಾರ್ಟ್ ಅ ಟೆಸ್ಟ್ ಅಂತ ಒತ್ತಿದಾಗ ಈ ಥರ ವಿಸಿಬಲ್ ಆಗುತ್ತೆ ಸ್ನೇಹಿತರೆ. ಸ್ಟಾರ್ಟ್ ಅ ಟೆಸ್ಟ್ ಅಂತ ಕೊಡಿ. ಸೊ ಅವಾಗ ಏನಾಗುತ್ತೆ, ಕ್ವಶನ್ಸ್ಗಳು ನಿಮಗೆ ಕಾಣೋದಕ್ಕೆ ಶುರುವಾಗ್ತವೆ. ನಿಮ್ಮ ಸರಿಯಾದ ಉತ್ತರ ಯಾವುದು ಅನ್ನೋದನ್ನು ನೀವು ಮಾರ್ಕ್ ಮಾಡಿ, ಓಕೆ, ಆಮೇಲೆ ಸಬ್ಮಿಟ್ ಬಟನ್ ಕೊಡಬಹುದು. ಇಲ್ಲಿ ಟೋಟಲ್ ಹತ್ತು ಕ್ವಶನ್ಸ್ ಇದಾವೆ. ಸೊ ಹೀಗಾದ್ಮೇಲೆ ಏನಾಗುತ್ತೆ, ಇಲ್ಲಿ ಮೇಲ್ಗಡೆ ನೋಡಿರಿ, ಟಾಪಲ್ಲಿ ಒಂಬತ್ತು ಡಾಟ್ಸ್ ಕಾಣ್ತಾ ಇದ್ದಾವೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಯಾವ್ಯಾವ ಕ್ವಶನ್ಸ್ ಅಂದರೆ ನೀವು ಆನ್ಸರ್ ಮಾಡಿದ್ರಿ, ಯಾವ ಕ್ವಶನ್ಗೆ ಆನ್ಸರ್ ಮಾಡಿಲ್ಲ ಅವೆಲ್ಲ ಇದೆ. ಸಬ್ಮಿಟ್ ಅಂತ ಬಟನ್ ಕೊಡಿ. ಸೊ ಅವಾಗ ಸಬ್ಮಿಟ್ ಅಂತ ಕೊಟ್ಟ ಮೇಲೆ ಏನಾಗ್ತದೆ, ನಿಮಗೆ ಈ ಥರ ಏನಪ್ಪ ಅಂದ್ರೆ ನಿಮ್ಮ ರಿಪೋರ್ಟ್ ಕಾಣ್ತದೆ. ಓಕೆ, ಎಷ್ಟು ಕರೆಕ್ಟ್ ಆಗಿದಾವೆ, ಎಷ್ಟು ಇನ್ಕರೆಕ್ಟು ಮತ್ತು ಎಷ್ಟು ಸ್ಕಿಪ್ ಮಾಡಿದಿರಿ, ಸೊಲ್ಯೂಷನ್ ಕೂಡ ಏನಂದ್ರೆ ನಿಮ್ಗೆ ಕಾಣಿಸುತ್ತೆ. ಓಕೆ, ಕರೆಕ್ಟಾದ ಆನ್ಸರು ಎಕ್ಸ್ಪ್ಲನೇಷನ್ ಕೂಡ ಇರ್ತದೆ ಸ್ನೇಹಿತರೆ. ಇನ್ನು ಅದೇ ಥರ ಏನಂತಂದರೆ ನೆಕ್ಸ್ಟ್ ಐಟಮ್ ಅಂತ ಹೋದಾಗ ನೀವು ಉಳಿದಂಥ ಕ್ವಶನ್ಸ್ಗಳನ್ನು ಟೆಸ್ಟ್ಗಳನ್ನು ಕೂಡ ತೆಗೆದುಕೊಳ್ಬೋದು. Thank you ಸ್ನೇಹಿತರೆ.